ಜೊತೆಲಿ ಇದ್ದರು, ರಿಪಬ್ಲಿಕನ್ ಪಾರ್ಟಿಲಿ ಇದ್ದರು. ಆಮೇಲೆ ಅವ್ರು ಕಾಂಗ್ರೆಸ್ಗೆ ಹೋದರು. ಅಂಬೇಡ್ಕರ್ ತೀರೋದ್ಮೇಲೆ ಕಾಂಗ್ರೆಸ್ಗೆ ಹೋಗ್ತಾರೆ. ಇದೇ ಕೆ ಜಿ ಎಫ್ ಬಂದಿದ್ರು. ಗವಾಯಿ ಅವ್ರ ತಂದೆ K G F C M R M L A ಆಗಿದ್ದಾಗ ನಾವು ಹುಡುಗರಾಗ ಬಂದಿದ್ರು, ಮಾತಾಡ್ಸಿದ್ವಿ ಅವ್ರನ್ನ. ಅವ್ರ ಮಗನೇ ಇವತ್ತು C J Gavai, Chief Justice of Supreme Court, Supreme ಕೋರ್ಟಿನ ಅತ್ಯುನ್ನತ ಆ, ನ್ಯಾಯಾಧೀಶ. ಈ ದೇಶದಲ್ಲಿ ಅವು ಪ್ರಧಾನ ರಾಷ್ಟ್ರ ರಾಷ್ಟ್ರಪತಿ ಫಸ್ಟ್ ಬರ್ತಾರೆ, ಸೆಕೆಂಡ್ ಸುಪ್ರೀಂ ಕೋರ್ಟ್ ಜಡ್ಜ್ ಬರ್ತಾರೆ. ಸುಪ್ರೀಂ ಕೋರ್ಟ್ ಜಡ್ಜ್ ಬಂದ ಮೇಲೆ ಉಪರಾಷ್ಟ್ರಪತಿ ಬರ್ತಾರೆ. ಉಪರಾಷ್ಟ್ರಪತಿ ಬಂದ ಮೇಲೆ ಸ್ಪೀಕರ್ ಬರ್ತಾರೆ. ಅವ್ರ ಕೆಳಗಡೆ ಅವ್ರ ಕೆಳಗಡೆ ಪ್ರಧಾನಮಂತ್ರಿ ಇರ್ತಾರೆ. ಇಷ್ಟೊಂದು ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಒಬ್ಬ ಬೌ ಬುದ್ಧ ಆತ, ಬುದ್ಧಿಸ್ಟ್ ಬುದ್ಧಿಸ್ಟ್ ಆತ. ಆ ಬುದ್ಧಿಸ್ಟ್ ಒಬ್ಬ ಅಲ್ಲಿ ಹುಟ್ಟಿದ ನಂಗೆ ಸಹಿಸಲಾರ್ದೇನೆ ಅವನ್ಯಾರೋ ರಾಕೇಶ್ ಕಿಶೋರ್ ಅಂತೇಳಿ ಆರನೇ ತಾರೀಕು ಚಪ್ಪಲಿ ಎಸೆದಂತೆ. ಇಡೀ ದೇಶದಲ್ಲಿ ಅದು ಬೆಂಕಿ ಹತ್ತಿ ಉರಿತಾ ಇದೆ, ಹೋರಾಟ ನಡೀತಾ ಇದೆ. ಅದು ಪೂರಕವಾಗಿ ಇಡೀ ರಾ ಅದು ಇಡೀ ರಾಷ್ಟ್ರದ ರಾಷ್ಟ್ರದಲ್ಲಿ ನಡೀತಾ ಇದೆ. ಈಗ ಅವನು ಲಾಯರ್, ಎಪ್ಪತ್ತೊಂದು ವರ್ಷದ ವಯಸ್ಸಿನ ಲಾಯರು. ಅವನು ಕೂಡ ಈಗ ಈಗ ಹೇಳ್ತಾ ಇದ್ರೆ ಅವನು ಕೂಡ ಒಬ್ಬ ಶೆಡ್ಯೂಲ್ ಕಾಸ್ಟ್ ಸೇರಿದವನು. ಅವನು ಅವ್ರು ಯಾರಾದ್ರೆ ಏನಂತೆ, ಶೆಡ್ಯೂಲ್ ಕಾಸ್ಟ್ ಆದರೆ ಏನಂತೆ, ಯಾರಾದ್ರೆ ಅಂತ, ಆರ್ ಎಸ್ ಎಸ್ ಅವನು. ಅವನು ಹೇಳೋ ಅವನು ಏನು ಹೇಳಿದಾನೆ ಅಂತಂದರೆ, ಸನಾತನ ಸನಾತನ ಧರ್ಮಕ್ಕಾಗಿರೋ ಅವಮಾನ ಸಹಿಸಲ್ಲ ಅಂತ ಹೇಳಿದಾನೆ. ಅವನಿಗೆ ತಲೆಯಲ್ಲಿ ಏನು ಮೆದುಳಿದೆಯೋ ಸಗಣಿದೆಯೋ ಗೊತ್ತಾಗಿಲ್ಲ. ಅವನ ಮನೆಯಲ್ಲೇ ಅವ್ನಿಗೆ ಅವಮಾನ ಆಗ್ಬೋದು, ಅಥವಾ ಅವನ ಸಮಾಜದಲ್ಲಿ ಅವ್ನಿಗೆ ಅವಮಾನ ಆಗಿ ಅದನ್ನ ಹೇಳಲ್ಲ ಅವನು. ಸನಾತನ ಧರ್ಮಕ್ಕೆ ಅವಮಾನ ಅದು. ಯಾವ ಸನಾತನ ಧರ್ಮ? ನೀನು ಕೀಳಾಗಿ ಕಾಣೋದು ಸನಾತನ ಧರ್ಮ ಅಲ್ವಾ? ಅದಕ್ಕೆ ಯಾಕೆ ಇವ್ನು ಹಿಂಗೆ ಮಾಡ್ದ? ಆ ಕಾರಣಕ್ಕಾಗಿ ಎಲ್ಲರೂ ಅದನ್ನು ವಿರೋಧಿಸ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಮೊನ್ನೆ ಇಲ್ಲಿ ಸಭೆ ಮಾಡಿದ್ವಿ. ಎಲ್ಲ ಸಂಘಟನೆಗಳು, ಜನಪರ ಸಂಘಟನೆಗಳು ಅಂದರೆ ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲ ಸೇರಿ ಇಲ್ಲೇ ಸಭೆ ಮಾಡಿದ್ವಿ. ಸಭೆ ಮಾಡಿ ಕಾಲ್ ಕೊಟ್ಟಿದ್ದೀವಿ. ಎಲ್ಲ ನಿಮ್ಮೆಲ್ಲರೂ ನಂಬಿ ನಾನು ಅವ್ರ ಬೆಂಬಲ ಕೊಟ್ಟಿದ್ದೀನಿ. ನಮ್ಮ ಸಂಘಟನೆಯವರು ಯಾರು ಜಿಲ್ಲೆಯಲ್ಲಿದ್ದಾರೋ ಅವರೆಲ್ಲ ಕೂಡ ಆಯಾ ಆಯಾ ತಾಲೂಕುಗಳಲ್ಲಿ ಬಂದ್ಗೆ ಅವ್ರ ಜೊತೆ ಕೋಆಪ್ರೇಟ್ ಮಾಡಬೇಕು, ಸಹಕರಿಸಬೇಕು. ನಮ್ಮ ಸಮಸ್ಯೆ ಅದು. ಒಬ್ಬ ಸಂವಿಧಾನದ ಸಂವಿಧಾನ ರಕ್ಷಣೆ ಮಾಡೋದೇ ಸುಪ್ರೀಂ ಕೋರ್ಟು. ಆ ಸಂವಿಧಾನ ಪ್ರಕಾರ ನಡೆಯೋದೇ, ದೇಶ ನಡೆಸೋದೇ ಸುಪ್ರೀಂ ಕೋರ್ಟು. ಆ ಸಂವಿಧಾನ ಪುಸ್ತಕ ಅಲ್ಲಿರುತ್ತೆ. ಆ ಜಡ್ಜ್ ಮುಂದ್ಗಡೆ ಅಂಬೇಡ್ಕರ್ ಬರೋ ಸಂವಿಧಾನ ಪುಸ್ತಕ ಇರುತ್ತೆ. ಆ ಪುಸ್ತಕ ಎಸ್ದಿರೋದವನು ಅಂಬೇಡ್ಕರ್, ಸಂವಿಧಾನಕ್ಕೆ ಎಸ್ದಿರೋದವನು ಅಂಬೇಡ್ಕರ್ನ ಸವಾಲು ಮಾಡಿರೋದು, ಬುದ್ಧನಿಗೊಂದು ಸವಾಲು ಮಾಡಿರೋದು. ಅದನ್ನು ಗಂಭೀರವಾಗಿ ತಗೊಂಡಿದ್ವಿ. ಇಡೀ ದೇಶ, ಇಡೀ ರಾಷ್ಟ್ರಾದ್ಯಂತ ನಡೀತಾ ಇದೆ, ಹೋರಾಟ ನಡೀತಾ ಇದೆ. ನಾಳೆ ಇವಾಗ ಬಂದ್ ಬರೋದು ಶುಕ್ರವಾರ ಹದಿನೇಳನೇ ತಾರೀಕು ಬಂದಾಗುತ್ತೆ. ಹದಿನೇಳನೇ ತಾರೀಕು ಬಂದು ನಿಮ್ಮೆಲ್ಲರೂ ಗಮನದಲ್ಲಿರಲಿ. ಆ ಬಂದ್ಗೆ ಎಲ್ಲರೂ ಸಹಕರಿಸಿ. ಮತ್ತೆ ಕಾರ್ಯಕ್ರಮಗಳಲ್ಲಿ ಇದ್ರು ಶಾಂತಿಯುತವಾಗಿ ಮಾಡಿ ಕಾರ್ಯಕ್ರಮ. ನೀವು ನಾವು ಬಂದ್ ಮಾಡೋದು ಗಲಾಟೆ ಮಾಡಲ್ಲ, ಯಾರನ್ನೂ ಬೈಯಲ್ಲ, ಯಾರಿಗೂ ತೊಂದರೆ ಕೊಡಲ್ಲ. ಅದು ಬುದ್ಧನ ಕಾಲ. ನಾವು ಅಂಬೇಡ್ಕರ್ ವಾದಿಗಳು, ಬುದ್ಧನ ಅನುಯಾಯಿಗಳು. ನಾವು ಯಾರಿಗೂ ಹಿಂಸೆ ಮಾಡಲ್ಲ. ನಾವು ಅಹಿಂಸಾತ್ಮಕವಾಗಿ ಅದನ್ನೆಲ್ಲ ಹೋರಾಟ ಮಾಡೋದು. ಅದೊಂದು ಅದೊಂದಿದೆ. ಈ ಇಷ್ಟು ಎಲ್ಲ ಕಾರ್ಯಕ್ರಮ.